ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದಂಪತಿಗಳಿಗೆ ಮಕ್ಕಳಾಗದೇ ಇರಲು ಇರ್ತಕ್ಕಂಥ ನಿಗೂಢ ಕಾರಣಗಳು ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಅಥವಾ ನೀವು ತಿಳ್ಕೊಂಡಿರುವಂತೆ ಜನಸಾಮಾನ್ಯ ಅಂದಮೇಲೆ ಎಲ್ಲ ವಿಷಯಗಳನ್ನು ಸಾಕಷ್ಟು ಮಟ್ಟಿಗೆ ಅರಿತೇ ಇರ್ತಾರೆ. ಅದರಲ್ಲಿ ದೋಷಗಳಿದ್ದಂತಹ ಪಕ್ಷದಲ್ಲಿ ಅಥವಾ ದೇಹದಲ್ಲಿ ನ್ಯೂನ್ಯತೆಗಳಿದ್ದಂತಹ ಪಕ್ಷದಲ್ಲಿ, ಅಂತಹ ಸಂದರ್ಭದಲ್ಲಿ ದಂಪತಿಗಳಿಗೆ ಮಕ್ಕಳಾಗುವುದಿಲ್ಲ ಎಂಬತಕ್ಕಂಥದ್ದನ್ನ ನೀವು ಅರ್ತಿರ್ತೇವೆ. ಇದು ಸತ್ಯ ಕೂಡ. ಹಲವು ಕಾರಣಗಳಲ್ಲಿ ಇವು ಮುಖ್ಯವಾಗಿ ಕಣ್ಣಿಗೆ ಕಾಣ್ತಕ್ಕಂಥದ್ದು ಸಾಮಾನ್ಯವಾಗಿ ತಿಳಿತಕ್ಕಂತಹ ಕಾರಣಗಳಿದ್ದಾಗಿರುತ್ತೆ. ಒಂದು, ದೋಷಗ್ರಸ್ತವಾಗಿದ್ದಂತಹ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ಮಕ್ಕಳನ್ನ ಏನು ಯೋಗವನ್ನ ತಂದಿರೋದಿಲ್ಲ, ಆ ಮಕ್ಕಳು ಯೋಗವನ್ನ ಏನ್ ತಂದಿರೋದಿಲ್ಲ, ಅಂತಹ ಸಂದರ್ಭದಲ್ಲಿ ಮಕ್ಕಳಾಗೋದಿಲ್ಲ. ಎರಡನೇ ಹಂತದಲ್ಲಿ ದೇಹದಲ್ಲಿ ನ್ಯೂನ್ಯತೆಗಳು ಉಂಟಾಗಿದ್ರೆ, ಗರ್ಭಕೋಶ ಇತ್ಯಾದಿ, ವೀರ್ಯ, ಅಂಡಾಣು, ವೀರ್ಯಾಣು ಇತ್ಯಾದಿಗಳಲ್ಲಿ ಸಮಸ್ಯೆಗಳಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಮಕ್ಕಳಾಗೋದಿಲ್ಲ. ಇದು ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥ ವಿಷಯ ಆಗಿದೆ. ಆದರೆ ಮಕ್ಕಳೇ ಆಗದಂತೆ ಅಥವಾ ಮಕ್ಕಳಾಗದಂತೆ ತಾಂತ್ರಿಕ ಕ್ರಿಯೆಗಳನ್ನು ಮಾಡಿದರೆ, ಗರ್ಭಕಟ್ಟು ಈ ರೀತಿಯಾಗಿ ಕೂಡ ಕಾರ್ಯವನ್ನು ಮಾಡಿದರೆ ಅಂತಹ ಸಂದರ್ಭದಲ್ಲಿ ಮಕ್ಕಳಾಗೋದಿಲ್ಲ. ಈ ಮೂರು ಕಾರಣಗಳು ನಿಮ್ಗೆ ಮೇಲ್ನೋಟದಲ್ಲಿ ಗೊತ್ತಿರ್ತಕ್ಕಂಥದ್ದು. ಇದರಲ್ಲಿ ನಿಗೂಢತೆ ಎಂಬತಕ್ಕಂಥದ್ದೇನಿಲ್ಲ, ರಹಸ್ಯ ಎಂಬತಕ್ಕಂಥದ್ದೇನಿಲ್ಲ. ಇದು ಸಾಮಾನ್ಯವಾಗಿ ಎಲ್ಲರೂ ಕೂಡ ತಿಳಿದಿರ್ತಾರೆ, ಅಥವಾ ತಿಳಿದೇ ಇದ್ರೆ ಹೇಗಾದ್ರೂ ಯಾರಾದ್ರೂ, ಈಗ ನಾನೇ ವಿಡಿಯೋಸ್ಗಳಲ್ಲಿ ಸಾಕಷ್ಟು ಕಡೆ ಹೇಳಿದ್ದೇನೆ, ಬೇಕಾದಷ್ಟು ಜನ ಜ್ಞಾನವನ್ನು ಬಲ್ಲವರು ಹೇಳಿರ್ತಾರೆ, ಹಿರಿಯರು ಹೇಳಿರ್ತಾರೆ, ಹಾಗಾಗಿ ನಿಮ್ಗೆ ಗೊತ್ತಿಲ್ಲ. ಆದ್ರೆ ವಿಡಿಯೋದಲ್ಲಿನ ವಿಷಯ ಏನಂದ್ರೆ ನಿಗೂಢ ರಹಸ್ಯ ವಿಷಯಗಳು ಏನು, ಮಕ್ಕಳಾಗದಿರಲು ಕಾರಣಗಳೇನು. ಇಲ್ಲಿ ಗಮನಿಸ್ತಕ್ಕಂಥ ಮುಖ್ಯವಾದಂಥ ಅಂಶ ಅಂದ್ರೆ, ಪೂರ್ವಜನ್ಮದ ಸುಕರ್ಮಗಳಿದ್ದು ಮಕ್ಕಳ ಫಲಾಪೇಕ್ಷೆಯನ್ನ ತಂದಿದ್ದಂತಹ ಪಕ್ಷದಲ್ಲೂ ದಾಂಪತ್ಯ ಜೀವನವನ್ನ ನಡೆಸ್ತಕ್ಕಂಥವ್ರು ಆ ಜೀವನಕ್ಕೆ, ಅಂದ್ರೆ ಯಾವ ಜೀವನವನ್ನ ಪಡೆದಿರ್ತಾರೆ ಆ ಜೀವನಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ನೋಡಿ ಆಧುನಿಕ ಆಚರಣೆಗಳು ಎಂಬತಕ್ಕಂತಹ ಔಷಧಿ ಇತ್ಯಾದಿ ಕಾರ್ಯಗಳಿಗೆ ನಾನು ಹೇಳ್ತಾ ಇಲ್ಲ, ಮನಸ್ಥಿತಿಗೆ ಯಾವಾಗ ಈ ಆಧುನಿಕ ವಿಷಯಗಳತ್ತ ಅಥವಾ ಮನುಷ್ಯನ ಇಚ್ಛೆಗೆ ಸಂಬಂಧಪಟ್ಟಂತಹ ವಿಷಯ ಇದು. ಆ ಒಂದು ವಿಧಾನದಲ್ಲಿ ಪೂರ್ವಜನ್ಮದ ಸುಕೃತ ಫಲ ಇದ್ದಂತಹ ಸಂದರ್ಭದಲ್ಲೂ ಮಕ್ಕಳ ಯೋಗ ಲಭ್ಯವಾಗೋದಿಲ್ಲ. ಕಾರಣ, ಇಚ್ಛೆಯಲ್ಲಿ ಪ್ರಬುದ್ಧತೆ ಬಂದಿರೋದಿಲ್ಲ.
ಅಂದ್ರೆ ಯಾವುದೇ ಸಾಧನೆಯನ್ನ ನೀವು ಮಾಡ್ಬೇಕಂದ್ರೆ ದೃಢ ನಿಶ್ಚಯ ಎಂಬತಕ್ಕಂಥದ್ದು ಇರಬೇಕು. ಯಾವಾಗ ದೃಢ ನಿಶ್ಚಯ ಎಂಬತಕ್ಕಂಥದ್ದಿರುತ್ತೆ ಆ ಸಂದರ್ಭದಲ್ಲಿ ಮಾತ್ರ ಯಾವುದಾದ್ರೂ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹ ಪರಿಪೂರ್ಣತೆಯ ಒಂದು ಗೆಲುವನ್ನ, ಯಶಸ್ಸನ್ನ ಸಾಧಿಸಲು ಸಾಧ್ಯವಾಗುತ್ತೆ. ಒಂದು ನಿರಂತರ ಶ್ರಮ ಅಂದ್ರೆ ದೃಢತೆ ಇಲ್ಲದೆ, ನಿಶ್ಚಲತೆ ಇಲ್ಲದೆ, ಕಠಿಣ ನಿರ್ಧಾರಗಳಿಲ್ಲದೆ ಒಂದು ಯಶಸ್ಸನ್ನ ಪಡೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ವಿಷಯವನ್ನು ಪಾಯಿಂಟ್ ಅನ್ನು ತಗೊಳ್ಳಿ. ಕಠಿಣ ಪರಿಶ್ರಮವಿಲ್ಲದೆ, ಅಚಲವಾದಂತಹ ನಂಬಿಕೆ ಮತ್ತು ಗುರಿಯ ಬಗ್ಗೆ ನಿತ್ಯ ನಿರಂತರ ಪ್ರಯತ್ನಶೀಲ ಮನಸ್ಸಿಲ್ಲದೆ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ದಂಪತಿಗಳಲ್ಲಿ ಪೂರ್ವಜನ್ಮದ ಸುಕೃತ ಫಲ ಇರುತ್ತೆ, ಮಕ್ಕಳ ಯೋಗಗಳು ಕೂಡ ಇರುತ್ತೆ, ದೇಹದಲ್ಲಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಆದ್ರೆ ಇಚ್ಛೆ ಇಲ್ಲ. ಆ ದೃಢವಾದಂತ ನಿಶ್ಚಯ, ಇಚ್ಛೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಏನಾಗತ್ತೆ ಅಂದ್ರೆ, ಈ ಸೂಕ್ಷ್ಮ ಲೋಕದಲ್ಲಿನ ಈ ಆತ್ಮಗಳು ಜೀವಾತ್ಮ ಸಂಯೋಜನೆಯನ್ನ ಹೊಂದಿ, ಆತ್ಮ ಬೇರೆ ಜೀವಾತ್ಮ ಬೇರೆ, ಗಮನ ಇರಲಿ. ಜೀವಾತ್ಮ ಗಂಡಿನ ಮೂಲಕ, ಹಣ್ಣಿನ ಮೂಲಕ, ವೀರ್ಯದ ಮೂಲಕ, ಗಂಡಿನ ಮೂಲಕ ಅಥವಾ ತಾಯಿಯ ಗರ್ಭದ ಮೂಲಕ 27 ತಿಂಗಳಲ್ಲಿ ಪ್ರಕಟವಾಗ್ತಕ್ಕಂಥದ್ದು ಜೀವಾತ್ಮ. ಅದೇ ಆತ್ಮ ಅದರದೇ ಆದಂತಹ ಸಮಯ ಅವಧಿ ಎಂಬತಕ್ಕಂಥದ್ದು ಬಂದಾಗ ಗರ್ಭಧಾರಣೆಯನ್ನ ಮಾಡಿದಂತಹ 80 ದಿನಗಳ ಒಳಗೆ ಅಥವಾ 80 ದಿನದ ಆಸುಪಾಸಿನಲ್ಲಿ ಆತ್ಮ ಪ್ರವೇಶ, ಇಲ್ಲಿ ಸಾಮ್ಯತೆ ಎಂಬತಕ್ಕಂಥದ್ದು ಬೇಕು. ಯಾವಾಗ ಒಂದು ಸ್ತ್ರೀಗೆ ಮತ್ತು ಪುರುಷನಿಗೆ ತಂದೆ ತಾಯಿ ಯಾರಿರ್ತಾರೆ ಅವರಿಗೆ ದೃಢವಾದಂತಹ ನಂಬಿಕೆ ಮತ್ತು ಬಲವಾದಂತಹ ಇಚ್ಛೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇಲ್ಲ ಅಂದ್ರೆ, ಯಾವುದಾದ್ರೂ ಯೋಗ್ಯ, ಉನ್ನತ, ಶ್ರೇಷ್ಠ ಒಂದು ಆತ್ಮವನ್ನ ಮಗುವಿನ ರೂಪದಲ್ಲಿ ಪಡಿಬೇಕು ಎಂಬತಕ್ಕಂಥ ಅವರು ಪೂರ್ವಜನ್ಮದ ಸುಕೃತ ಫಲವನ್ನ ತಂದಿದ್ದರೆ ಆ ಸಂದರ್ಭದಲ್ಲಿ ಆ ಮಕ್ಕಳೇ ಹುಟ್ಟೋದಿಲ್ಲ. ಯಾಕಂದ್ರೆ ನನ್ನ ತಂದೆ ತಾಯಿ ಯಾರಿರ್ಬೇಕು ಅಂತ ನಿರ್ಧಾರವನ್ನ ಮಾಡ್ಕೊಳ್ತಕ್ಕಂಥದ್ದು ಆ ಜೀವಾತ್ಮಗಳು ಒಪ್ಪಿದರೆ ಮಾತ್ರ, ಆಗ ಮಾತ್ರ ಅಂತಹ ದಂಪತಿಗಳಿಗೆ ಆ ಒಂದು ಮಗುವಾಗಿ ಹುಟ್ಲಿಕ್ಕೆ ಅವು ಒಪ್ಕೋತಾವೆ, ನಡೀತಾವೆ. ಅದರಿಂದಾಗಿ ಎಷ್ಟೋ ಮಕ್ಕಳು, ಆ ಮಕ್ಕಳು ಅಲ್ಲ, ಮಕ್ಕಳು ನಂತರ ಹುಟ್ಟಿದ ನಂತರದಲ್ಲಿ ಆಗತ್ತೆ, ಎಷ್ಟು ಜೀವಾತ್ಮಗಳಿರ್ತಾವೆ ಅವು ಒಂದು ಸ್ತ್ರೀಯ ಅಲ್ಲಿ ಪ್ರವೇಶವನ್ನ ಮಾಡಿದ ನಂತರದಲ್ಲಿ ಅವುಗಳಿಗೆ ತನ್ನ ತಂದೆ ತಾಯಿ ನನ್ನ ಇಚ್ಛೆಯನುಸಾರವಾಗಿ ಇಲ್ಲ ಅಂತ ಗೊತ್ತಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅವುಗಳು ಗರ್ಭಪಾತವಾಗುತ್ತೆ. ಅಂದ್ರೆ ಅವುಗಳಲ್ಲಿ ಇಚ್ಛೆ ಪ್ರಕಟವಾಗುತ್ತೆ. ಯಾವಾಗ ಮನುಷ್ಯನಲ್ಲಿ, ಆ ಸ್ತ್ರೀಯಲ್ಲಿ ಅಥವಾ ಪುರುಷನಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ದೃಢ ನಿಶ್ಚಯ ಇಲ್ಲ, ದೃಢವಾದಂತ ಇಚ್ಛೆ ಇಲ್ಲ ಮಕ್ಕಳಿಗೆ ಸಂಬಂಧಪಟ್ಟಂತೆ, ಇಚ್ಛೆಗಳು ಸರಿಯಾದ ರೀತಿಯಾಗಿ ಇಲ್ಲದಿದ್ದಂತಹ ಕಾರಣದಲ್ಲಿ ಏನಾಗ್ತವೆ, ನಮ್ಮ ಇಷ್ಟಾರ್ಥಗಳು ಈ ಒಂದು ತಂದೆ ತಾಯಿಯಲ್ಲಿ ನೆರವೇರೋದಿಲ್ಲ ಅನ್ನೋ ಕಾರಣಕ್ಕೆ ಏನ್ ಮಾಡ್ತವೆ, ಜೀವಾತ್ಮ ಪರಿವರ್ತನೆ ಮಾಡ್ತವೆ. ನಾನು ಹಲವು ಕಡೆ ಹೇಳಿದ್ದೇನೆ, ಒಂದು ವರ್ಷಕ್ಕೆ, 2 ವರ್ಷಕ್ಕೆ, ಹಲವು ವರ್ಷಗಳ ನಂತರ, ಹುಟ್ಟಿದ ನಂತರ, ತಿಳುವಳಿಕೆ ಬಂದ ನಂತರ ಕೂಡ ಮಕ್ಕಳು ಮರಣವನ್ನ ಹೊಂದ್ತಾವೆ. ಅದರಲ್ಲಿ ಆ ಸ್ವಯಂ ಮಕ್ಕಳ ಇಚ್ಛೆ ಕೂಡ ಇರುತ್ತೆ. ಯಾವುದೇ ಕಾರಣ ಆಗಿರ್ಬೋದು ಅದಕ್ಕೆ. ಅವು ಆ ಮಕ್ಕಳು ಇಲ್ಲ ನಮ್ಗೆ ಈ ಒಂದು ಜನ್ಮ ಪೂರ್ಣ ವೇಸ್ಟ್ ಆಗ, ಯಾಕೆಂದ್ರೆ ಅವು ಬುದ್ಧಿವಂತ ಜೀವಾತ್ಮಗಳು, ಬುದ್ಧಿವಂತ ಆತ್ಮಗಳು, ಜ್ಞಾನವಂತ ಆತ್ಮಗಳು, ತಿಳುವಳಿಕೆ ಇರ್ತಕ್ಕಂಥ ಆತ್ಮಗಳು. ನಮಗೆ ಇಲ್ಲಿದ್ದು ಯಶಸ್ಸಾಗಲ್ಲ ಅಂದ್ರೆ ಒಂದು ಜನ್ಮವನ್ನ ನಾವು ವೇಸ್ಟ್ ಮಾಡ್ಬೇಕಿದ್ರಲ್ಲಿ ಏನಾದ್ರೂ ತಪ್ಪು ಕರ್ಮಗಳನ್ನ ಮಾಡ್ಕೊಂಡ್ರೆ ನಾವು ಹಾನಿಗೊಳಪಡ್ತಾವೆ. ಪ್ರತಿಯೊಬ್ಬ ಮನುಷ್ಯನು ಶ್ರಮ ಪಡ್ತಕ್ಕಂಥದ್ದು ಉತ್ತಮ ಸುಖಕ್ಕೋಸ್ಕರ, ಉತ್ತಮ ಸಂತೋಷಕ್ಕೋಸ್ಕರ. ಯಾವುದೇ ವಿಭಾಗದ ಅರ್ಜನೆಯನ್ನ ಏನೇ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ಟರು ಕೂಡ, ಹಾಗಿದ ಮೇಲೆ ಜೀವಾತ್ಮಗಳು, ಆತ್ಮಗಳು ಕೂಡ ಅಷ್ಟಷ್ಟೇ ಬುದ್ಧಿವಂತ, ಜ್ಞಾನವಂತ ಆಗಿರ್ತಾವೆ. ಯಾವಾಗ ಅವುಗಳಿಗೆ ಅನುಸಾರವಾಗಿ, ಅನುಗುಣವಾಗಿ ಒಂದು ಸ್ಥಿತಿ ಎಂಬತಕ್ಕಂಥದ್ದು ಆ ಕುಟುಂಬದಲ್ಲಿ ಲಭ್ಯವಾಗೋದಿಲ್ಲ, ಅವುಗಳ ಇಚ್ಛಿತ ಸ್ಥಿತಿ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾವೆ, ಇದು ನಮಗೆ ಸರಿ ಹೊಂದೋದಿಲ್ಲ, ನಮ್ಮ ಜನ್ಮ ಏನಿದೆ ಅದು ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕೂಡ ವಯಸ್ಸಿಗೆ ಬಂದಿರತಕ್ಕಂತಹ ಗಂಡು ಮಕ್ಕಳಾಗಿರ್ಬೋದು, ಯಾವುದೇ ರೀತಿಯಾಗಿ ಬಾಲ್ಯದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಹೆಚ್ಚಿನ ಸಮಯ ಒಂದು 30-40 ಬಿಡಿ 60 ವರ್ಷ ಅಲ್ವಾ, ಅದು ಇನ್ನೊಂದು ಜನ್ಮದಲ್ಲಿ ಯಶಸ್ಸನ್ನು ಪಡೆಯೋಣ, ಆ ರೀತಿಯಾದಂಥ ಸ್ಥಿತಿಗೂ ಕೂಡ ನಿರ್ಮಾಣ ಆಗುತ್ತೆ. ಮಗು ಅಂತಂದ್ರೆ ಕೇವಲ ಆಗ ಹುಟ್ಟತಕ್ಕಂಥ ಮಗುಗಳನ್ನೇ ತಗೊಳ್ಳೋದಲ್ಲ, ಇದರಲ್ಲಿ ಇಚ್ಛೆ ಪ್ರಧಾನ ಆಗುತ್ತೆ. ಸ್ವಂತ ಆ ಜೀವಾತ್ಮ ಆತ್ಮಗಳ ಇಚ್ಛೆ ಎಂಬತಕ್ಕಂಥದ್ದು ಪ್ರಧಾನ ಆಗತ್ತೆ. ಈ ಸಂದರ್ಭದಲ್ಲಿ ಯಾವಾಗ ಅವುಗಳ ಪೂರ್ಣ ಮನಸ್ಥಿತಿ ಇರೋದಿಲ್ಲ, ಇದರಲ್ಲಿ ತಂದೆ ತಾಯಿಗಳ ಇಚ್ಛೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ನಿಗೂಢ ರಹಸ್ಯ ಎಂಬತಕ್ಕಂಥದ್ದು ಸಾಮಾನ್ಯವಾಗಿ ತಿಳಿದಿರೋದಿಲ್ಲ. ಅದರಿಂದಾಗಿ ತಂದೆ ತಾಯಿಗಳಾದಂಥವರಿಗೆ ದಾಂಪತ್ಯದಲ್ಲಿ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತಹ ಪ್ರಬಲವಾದಂಥ ಇಚ್ಛೆ ಇರ್ತಕ್ಕಂಥದ್ದು ಅನಿವಾರ್ಯ. ನಂತರದ ಇನ್ನೊಂದು ವಿಭಾಗದಲ್ಲಿ ಗೌಪ್ಯವಾಗಿ ಇರ್ತಕ್ಕಂಥ ವಿಷಯ ಹಾಗಾದ್ರೆ ಯಾವುದು ಪೂರ್ವ ಆತ್ಮಗಳಿರ್ತಾವೆ. ಪೂರ್ವ ಆತ್ಮಗಳಂದ್ರೆ ಕುಟುಂಬದ ಆತ್ಮಗಳು ಯಾವಿರ್ತಾವೆ, ಆ ಒಂದು ಆತ್ಮ ಯಾವುದೋ ಒಂದು ಕಾರಣಕ್ಕೆ ಹುಟ್ಟು ಬಿಡ್ತು ಅಂತ ತಿಳ್ಕೊಳ್ಳಿ, ಹುಟ್ಲಿಕ್ಕೆ ಬಂದ್ಬಿಡ್ತು ಅಂತ ತಿಳ್ಕೊಳ್ಳಿ. ಆ ಮನೆಯನ್ನ ನಾಶಗೊಳಿಸುವುದಿದ್ದರೆ ಅಥವಾ ಆ ಪೂರ್ವಜರ ಇಚ್ಛೆಯನ್ನ ಪೂರೈಸದೇ ಇದ್ದು ಹಾಗೆ ಇರ್ತಕ್ಕಂತಹ ಸ್ಥಿತಿಯಲ್ಲಿದ್ದರೆ ಅಂತ ಸಂದರ್ಭದಲ್ಲಿ ಕೂಡ ಮಕ್ಕಳಾಗೋದಿಲ್ಲ, ಅವರೇ ಬಿಡೋದಿಲ್ಲ. ಪೂರ್ವಜರು ಯಾರಿರ್ತಾರೆ ಅಂತ ಸಂದರ್ಭದಲ್ಲಿ ಆ ಮಕ್ಕಳು ಆ ಕುಟುಂಬಕ್ಕೆ ಹಾನಿಯನ್ನ ಉಂಟು ಮಾಡ್ತಾವೆ ಅಂದ್ರೆ ಅದಕ್ಕೆ ಎಷ್ಟೆಷ್ಟೋ ನಡೆಯುತ್ತೆ. ಬರೀ ಏನ್ ನೀವು ಮನುಷ್ಯರೇ ಈ ಒಂದು ಲೋಕದಲ್ಲಿ ಆಟ ಆಡ್ತಾರೆ ಅಂತ ಅಲ್ಲ, ಆತ್ಮಗಳ ಲೋಕದಲ್ಲಿ ಅಗಾಧವಾದಂತ ಆಟಗಳಿಲ್ಲ ಇದೆ. ಹಾಗಾಗಿ ಕುಲವನ್ನ ಉದ್ಧಾರ ಮಾಡ್ತಕ್ಕಂಥವ್ರು ಹುಡ್ತಕ್ಕಂಥದ್ದಿದೆ, ನಾಶ ಮಾಡ್ತಕ್ಕಂಥವ್ರು ಹುಡ್ತಕ್ಕಂಥದ್ದಿದೆ, ಅದರಲ್ಲಿ ತಡಿತಕ್ಕಂಥದ್ದು ಇದೆ. ಆ ಒಂದು ಜೀವಾತ್ಮಕ್ಕೆ ಜನ್ಮವನ್ನು ಕೊಡ್ಲಿಕ್ಕೆ ಆ ಒಂದು ರಕ್ಷಣೆ ಕಾರ್ಯ ಇತ್ಯಾದಿ ಎಲ್ಲ ಇದೆ. ಯಾಕೆ ದೇಹ ಇದ್ದಂಥ ದೇಹಗಳು ಹೇಗೆ ಕಷ್ಟಪಡ್ತಾವೋ ಹಾಗೆಯೇ ದೇಹ ಇಲ್ಲದಂತ ಆತ್ಮಗಳು ಕೂಡ ಅಷ್ಟೇ ಕಷ್ಟಪಡ್ತಾವೆ.
ಈ ಸಂದರ್ಭದಲ್ಲಿ ಅವರು ಇಚ್ಛೆಯನ್ನ ಪಡೆದಿದ್ದಂತಹ ಪಕ್ಷದಲ್ಲಿ ಆ ಕುಟುಂಬದಲ್ಲಿ ಕೂಡ ಹುಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪಿತೃಗಳು ಜಾಗೃತಿ ಇದ್ರೆ, ಪಿತೃಗಳು ಅವರ ಸಂಪರ್ಕದಲ್ಲಿದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಇಚ್ಛೆಗಳು ಪ್ರಬಲವಿದ್ದು, ಯೋಗ ಇದ್ದು, ಎಲ್ಲಾ ಇದ್ದು ಕೂಡ, ಎಲ್ಲ ಸರಿ ಇದ್ದು ಕೂಡ ಆಗೋದಿಲ್ಲ. ನಂತರದಲ್ಲಿ ಇನ್ನೊಂದು ಯಾವುದು ಹಾಗಾದ್ರೆ, ಇನ್ನೊಂದು ದೈವಿಕ ಅನುಗ್ರಹ. ಯಾವಾಗ ಎಲ್ಲ ಸುಖ ಸಂತೋಷ ಭಗವಂತ ಎಲ್ಲವನ್ನು ಕೊಟ್ಟಿರ್ತಾನೆ ಅಂತ ಸಂದರ್ಭದಲ್ಲಿ ವಂಶಾವಳಿ ಮುಂದುವರಿಯಲಿಕ್ಕೆ ಈಗ ಪಿತೃಗಳ ಬಲ ಇದೆ ಅಂತ ಸಂದರ್ಭದಲ್ಲಿ ಮಗು ಹುಟ್ಟತಕ್ಕಂಥ ಅನುಕೂಲ ಇರುತ್ತೆ, ಹೆಣ್ಣೋ ಗಂಡ ಯಾವುದೋ ಒಂದು ಜೀವ. ನಂತರದಲ್ಲಿ ಇಚ್ಛೆ ಪ್ರಬಲವಾಗಿಯೂ ಕೂಡ ಇದೆ, ಆ ದಂಪತಿಗಳಿಗಿದೆ, ಕುಟುಂಬ ವರ್ಗಕ್ಕೆ ಇದೆ, ಎಲ್ಲ ಇದೆ. ನಾನು ಮೊದಲೇ ಹೇಳಿದಂತ ಮೂರು ಕಾರಣಗಳನ್ನ ಬಿಟ್ಟು ಮತ್ತೊಂದು ಕಾರಣ ಅಂದ್ರೆ ಅದು ದೈವಿಕ ಕಾರಣ. ಯಾವಾಗ ಆ ದೈವದ ಅನುಗ್ರಹ ಮತ್ತು ಕೃಪೆಯನ್ನ ಪಡೆಯದೆ ಮನಸ್ಸಿಗೆ ಬಂದಂತ ನಡೆದುಕೊಳ್ತಕ್ಕಂಥ ಸ್ಥಿತಿ ಇರುತ್ತೆ, ಅಂತ ಸಂದರ್ಭದಲ್ಲಿ ಪೂರ್ವಜರು ಬಿಡೋದಿಲ್ಲ. ಯಾಕೆ? ದೈವದ ಬಲ ಇದ್ದಂತಹ ಪಕ್ಷದಲ್ಲಿಯೇ ಈ ಒಂದು ವಂಶಾವಳಿ ಎಂಬತಕ್ಕಂಥದ್ದು ಮುಂದುವರಿಲಿಕ್ಕೆ ಸಾಧ್ಯ. ನಾವು ನಿಮಿತ್ತವಾಗಿರ್ಬೋದು, ಆದ್ರೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ದೇಹ ಇರ್ತಕ್ಕಂಥವ್ರೆ. ಹಾಗಾಗಿ ನೀವು ದೇಹ ಇರ್ತಕ್ಕಂಥವರು ದೈವಿಕ ಆಚರಣೆಗಳನ್ನ ಮಾಡ್ಬೇಕು. ಮನೆ ದೇವರಿಗೆ, ಕುಲದೇವರಿಗೆ, ನಿಮ್ಮ ಇಷ್ಟ ದೈವಕ್ಕೆ ನೀವು ಮನಸಾರೆ ನಡೆದುಕೊಳ್ಳಬೇಕು. ಆ ಒಂದು ಸಂತಾನಕ್ಕೆ ಸಂಬಂಧಪಟ್ಟಂತೆ ಸಮರ್ಪಿತರಾಗಬೇಕು ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ, ಅಡಚಣೆ ಕೂಡ ಉಂಟು ಮಾಡ್ತಾ ಇರ್ತಾರೆ. ದೈವಿಕ ಶಕ್ತಿಗಳು ಅಷ್ಟೇ ಸರಿಯಾದ ದಾರಿಯಲ್ಲಿ ನಡೆಸ್ಲಿಕ್ಕೋಸ್ಕರ, ಆ ಕುಟುಂಬದ ಕಲ್ಯಾಣಕ್ಕೋಸ್ಕರ, ಆ ಪ್ರಗತಿಪರವಾದಂತಹ ಒಂದು ಜೀವವನ್ನ ಆ ಕುಟುಂಬದಲ್ಲಿ ಉತ್ಪತ್ತಿ ಮಾಡ್ಲಿಕ್ಕೋಸ್ಕರ, ಪ್ರಕಟಗೊಳಿಸ್ಲಿಕ್ಕೋಸ್ಕರ ಆ ಸಂದರ್ಭದಲ್ಲಿ ಅಡೆತಡೆಯನ್ನ ಉಂಟು ಮಾಡ್ತಾ ಇರ್ತಾರೆ. ಇದು ಗೊತ್ತಾಗೋದಿಲ್ಲ. ಯಾಕೆ? ಆಗ ಹೋಗಿ ಶರಣಾದಂತಹ ಪಕ್ಷದಲ್ಲಿ, ಅನುಗ್ರಹವನ್ನು ಬೇಡದಂತಹ ಪಕ್ಷದಲ್ಲಿ, ಸಕಾರಾತ್ಮಕತೆಯನ್ನ ಕೇಳಿದಂತಹ ಪಕ್ಷದಲ್ಲಿ ಆಗ ಶರಣಾಗತಿ ಅಂತಕ್ಕಂಥದ್ದು ಆಯ್ತಲ್ಲ, ಆಗ ಅಡಚಣೆಗಳನ್ನ, ಬಾಧೆಗಳನ್ನ ನಿವಾರಣೆಯನ್ನ ಮಾಡಿ ಆ ಕುಟುಂಬಕ್ಕೆ ಯಾವುದು ಯೋಗ್ಯ ಅಂತ ಸಂತಾನಗಳನ್ನ ಕರುಣಿಸ್ತಕ್ಕಂಥದ್ದಾಗತ್ತೆ. ಹಾಗಾಗಿ ದೇಹದಲ್ಲಿನ ರೋಗ ರುಜಿನಗಳು ಅಥವಾ ಯಾವುದೋ ಒಂದು ವೀಕ್ನೆಸ್, ವಿಕಾರತೆಗಳು ಇದ್ದಂತಹ ಪಕ್ಷದಲ್ಲಿ ಇಂಥ ಕಾರಣದಲ್ಲೂ ಆಗ ಮಕ್ಕಳಾಗೋದಿಲ್ಲ. ಜೊತೆಗೆ ನಾನು ಮೊದಲೇ ಹೇಳಿದ ತಾಂತ್ರಿಕ ಕ್ರಿಯೆ ಅಥವಾ ಬಂಧನ ಇತ್ಯಾದಿ ಏನಾದ್ರೂ ಮಾಡಿದ್ರೆ, ಗರ್ಭಕಟ್ಟಂತ ಮಾಡಿದ್ರೆ ಅದರಿಂದ ಆಗೋದಿಲ್ಲ. ದೋಷಗಳಿದ್ದಂಥ ಪಕ್ಷದಲ್ಲಿ ಆಗೋದಿಲ್ಲ. ಇದು ಗೊತ್ತಿರೋದು. ಇನ್ನೊಂದು ಮೂರು ಕಾರಣಗಳನ್ನೇನ್ ಹೇಳ್ದೆ ಅದೆಲ್ಲ ನಿಗೂಢ ಅಂಶಗಳು. ಮತ್ತೆ ಇನ್ನೊಂದು ದೈವಿಕ ಅಂಶಗಳು ಆ ಒಂದು ಕುಟುಂಬದಲ್ಲಿ ಆ ಒಂದು ಇದರಲ್ಲಿ ಹುಟ್ಟುತ್ತಾವೆ ಅಂದ್ರೆ, ದೈವಿಕ ಶಕ್ತಿಗಳು ಅಂಶಗಳು ಕೂಡ ಆ ಕುಟುಂಬದಲ್ಲಿ ಹುಟ್ಟುತ್ತಾವೆ ಅಂತ ಅಂದ್ರೆ, ತಂದೆ ತಾಯಿಗಳಿಗೆ ಹಾನಿ ಆಗ್ತಕ್ಕಂಥದ್ದು, ಕುಟುಂಬಕ್ಕೆ ಹಾನಿ ಆಗ್ತಕ್ಕಂಥದ್ದು, ಆ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗುತ್ತೆ. ಯಾಕೆಂತಂದ್ರೆ ಅವುಗಳಿಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ನಕಾರಾತ್ಮಕ ಲೋಕ ಒಂದಿದೆ, ಆ ಕಾರಣದಿಂದಲೂ ಕೂಡ ಸಂತಾನ ಆಗೋದಿಲ್ಲ. ಇನ್ನೊಂದು ಸಂದರ್ಭದಲ್ಲಿ ನಕಾರಾತ್ಮಕ ಶಕ್ತಿಗಳೇ ಸಕಾರಾತ್ಮಕ ಕುಟುಂಬವನ್ನು ಹಾಳು ಮಾಡ್ಲಿಕ್ಕೂ ಪ್ರಯತ್ನವನ್ನು ಪಡ್ತಾ ಇರ್ತಾವೆ, ಅಥವಾ ನಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಅಂತಹ ಅರ್ಧಂಬರ್ಧ 50% ನಕಾರಾತ್ಮಕವಾಗಿದ್ರೆ ಅವರನ್ನ ಪೂರ್ತಿ ನಕಾರಾತ್ಮಕ ಮಾಡಲು ಕೂಡ ಆ ಕುಟುಂಬದಲ್ಲಿ ನಕಾರಾತ್ಮಕ ಹುಟ್ಲಿಕ್ಕೂ ಕೂಡ ರೆಡಿ ಇರ್ತಾವೆ. ಅಂತ ಸಂದರ್ಭದಲ್ಲೂ ಕೂಡ ಅನ್ಯ ದೈವಶಕ್ತಿಗಳು, ಗುರುಗಳು ಅಥವಾ ಪಿತೃಗಳು ಯಾರಾದ್ರೂ ಕೂಡ ತಡಿತಕ್ಕಂಥದ್ದು ಕೂಡ ಇರುತ್ತೆ. ಇಂತಹ ಎಲ್ಲ ಗೌಪ್ಯ ವಿಷಯಗಳು ಕೂಡ, ಘಟನೆಗಳು ಕೂಡ ನಡೀತಾವೆ. ಇದೆಲ್ಲನ ಅರಿತುಕೊಳ್ತಕ್ಕಂಥದ್ದು ಅಗತ್ಯ ಇದೆ ಅಂತ ಹೇಳ್ತಾ ದೈವಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡಿ. ನಿಮ್ಗೆ ಯಾವುದೇ ರೀತಿಯಾದಂತಹ ಕೌಟುಂಬಿಕ ಈ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮದುವೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ದೋಷ ನಿನ್ನೆ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ. ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಈ ವಿಷಯಗಳನ್ನ ನಾನೇನು ಹೇಳಿರ್ತೀನಿ ಅದನ್ನ ನೋಡಿ ಒಂದು ಖಚಿತಪಡಿಸ್ಕೊಳ್ಳಿ. ಇದಕ್ಕೆ ಹೊರತುಪಡಿಸಿ ಬೇರೆ ಬೇರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸ್ಕ್ರೀನ್ ಮೇಲೆ ತಮ್ನೇಲಲ್ಲಿ ಇರುತ್ತೆ, ಹೆಡ್ಡಿಂಗ್ ಅಲ್ಲಿ 6364205078 ಆ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸೂಕ್ತ ಪರೀಕ್ಷೆಗಳನ್ನ ಕೂಡ ಹಸ್ತ ಸಾಮುದ್ರಿಕ ಅಥವಾ ಈ ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬಹುದು. ಹಾಗೆ ಅಂಗ ಸಾಮುದ್ರಿಕ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬಹುದು. ಆ ಪರಿಶೀಲನೆ ಮಾಡಿಸ್ಕೊಂಡ ನಂತರ ದೋಷಗಳು ಕಂಡು ಬಂದಂತ ಪಕ್ಷದಲ್ಲಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನಗಳನ್ನು ಪಡೆದು ಪರಿಹಾರವನ್ನು ಮಾಡಿಕೊಂಡಂತಹ ಪಕ್ಷದಲ್ಲಿ ಆ ಕುಟುಂಬದಲ್ಲಿ ಮಕ್ಕಳಿಗೆ ಅನುಕೂಲ, ಮಕ್ಕಳ ಜನನಕ್ಕೆ ಅನುಕೂಲ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರಿಗೆ ಸಮಸ್ಯೆಗಳಿರುತ್ತೆ ಅಂತವರು ಸಂಪರ್ಕಿಸಬಹುದು. ಹಾಗೆಯೇ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ರೆ, ತಂತ್ರಮಂತ್ರ ಬಾಧೆಗಳಿದ್ದಂತಹ ಪಕ್ಷದಲ್ಲೂ ಕೂಡ, ಗರ್ಭಕಟ್ಟು ಇತ್ಯಾದಿ ಇಂಥ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಮಕ್ಕಳಾಗ್ತಾ ಇರೋದಿಲ್ಲ. ಅದಕ್ಕೂ ಕೂಡ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನ ಪಡೆದು ನಿಮ್ಮ ಸಮಸ್ಯೆಗಳ ನಿವಾರಣೆ ಮಾಡ್ಕೋಬಹುದು. ತಂತ್ರಮಂತ್ರ ಬಾಧೆಗಳಿದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ತಂತ್ರಮಂತ್ರ ಬಾಧೆಗಳ ನಿವಾರಣೆಗೆ ಮನೆಯಲ್ಲಿ ಹಾಕೊಳ್ಳಿ. ಮ್ಯಾಕ್ಸಿಮಮ್ 50% ಸಮಸ್ಯೆಗಳನ್ನ ನಿಮ್ಮ ಕಣ್ಣಾರೆ ನಿವಾರಣೆ ಆಗೋದನ್ನ ನೋಡ್ಬೋದು. ಜೊತೆಗೆ ಏನು ಅದಕ್ಕೆ ಹಿನ್ನೆಲೆ ಇರುತ್ತೆ, ಕಾರಣಗಳೇನಿರುತ್ತೆ ಅದನ್ನು ಕೂಡ ನೋಡ್ಕೊಂಡು ಪರಿಹಾರ ಮಾಡ್ಕೋಬೇಕಾಗುತ್ತೆ. ಈ ಧೂಪದ ಪೌಡರ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಹಾಕ್ತಕ್ಕಂಥ ಕಾರ್ಯವನ್ನಾದ್ರೂ ಮಾಡ್ಬೋದು. ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹೋಟೆಲ್ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ದಿನಸಿ ಅಂಗಡಿಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಕ್ಲಿನಿಕ್ಗಳಾಗಿರ್ಬೋದು, ನಿಮ್ಮ ವೃತ್ತಿ ಅಲ್ಲಿ ಏನು ನೀವು ಒಂದು ಟೈಪಿಂಗ್ ಮಾಡೋದಾಗಿರ್ಬೋದು, ಕಂಪ್ಯೂಟರ್ ಇಟ್ಕೊಂಡಿರ್ಬೋದು, ಹೊಲಿಗೆ ಕಾರ್ಯಗಳಾಗಿರ್ಬೋದು ಇತ್ಯಾದಿ ಯಾವುದೇ ಕಾರ್ಯಗಳನ್ನ ಕೂಡ ನೀವು ಮಾಡ್ತಾ ಇದ್ರೆ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಲೀಸೋ ರೆಂಟೋ ನಿಮ್ಮ ಸ್ವಂತದ್ದು. ಅಂಗಡಿ ಮಳಿಗೆಗಳಿದ್ದಂಥ ಪಕ್ಷದಲ್ಲಿ ಅಂತ ಜಾಗದಲ್ಲಿ ಹಾಕೊಳ್ಳಿ. ಹಾಕೊಂಡ ನಂತರದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ದೋಷಗಳಿದ್ರು ನಿವೃತ್ತಿ ದೋಷಗಳಂದ್ರೆ ಏನು, ತಾಂತ್ರಿಕ ಮಾನಸಿಕ ಬಾಧೆಗಳಿದ್ರೆ ನಿವೃತ್ತಿ ಆಗುತ್ತೆ, ಹಣಕಾಸಿನ ಅರ್ಜನೆಗೆ ಅನುಕೂಲ ಆಗುತ್ತೆ, ವ್ಯವಹಾರಗಳು ಹಾಳಾಗಿದ್ರೆ ಅವುಗಳು ಕೂಡ ಸರಿಯಾಗ್ತಾ ಹೋಗುತ್ತೆ. ಅದಕ್ಕೆ ಕ್ರಮಬದ್ಧವಾಗಿ ಹಾಕ್ತಕ್ಕಂಥದ್ದು ಅಗತ್ಯ. ಫೋನ್ ನಂಬರ್ ಈಗಾಗಲೇ ನಾನು ಹೇಳಿದ್ದೇನೆ. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ಸ್ನಾನದ ನಂತರ ಹಚ್ತಕ್ಕಂಥ ಆಯಿಲ್ ಆಗಿದೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ. ಕೂದಲು ಕೂಡ ಉದುರೋಗಿದ್ರು ಕೂಡ ತಂತ್ರಮಂತ್ರದ ಕಾರಣದಿಂದ ಕೂದಲು ಉದುರೋಗೋದು, ಎರಡು ದೋಮುಹೆ ಬಾಲ್ ಅಂತ ಅದಕ್ಕೆ ಹೇಳ್ತಾರೆ, ಸಿಗ್ರು ಬಂದಂತೆ ಆಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನಾಗಿರುತ್ತೆ, ಕಜ್ಜಿ, ತುರಿಕೆ, ಕಡಿತ, ಡಾಡ್ರಫ್ ಇತ್ಯಾದಿಗಳು ಏನಾಗ್ತಾ ಇರ್ತವೆ ಅಥವಾ ಏನು ಇತ್ಯಾದಿ ಏನೇನು ಆಗ್ತಾ ಇರುತ್ತೆ, ಸಮಸ್ಯೆಗಳಾಗ್ತಾ ಇರ್ತವೆ, ಅದೆಲ್ಲ ನೆಗೆಟಿವಿಟಿ ಕಾರಣದಿಂದಾನೇ ಆಗ್ತಕ್ಕಂಥದ್ದು. ಆ ಒಂದು ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಉದುರೋಗಿರ್ತಕ್ಕಂಥ ಕೂದಲು ಕೂಡ ಹುಟ್ಲಿಕ್ಕೆ ಕಾರಣ ಆಗುತ್ತೆ. ಹಾಗೆ ಕಣ್ಣಿನ, ಕಿವಿಯ, ಮೂಗಿನ, ಬಾಯಿಯ, ಗಂಟಲಿನ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಅದು ಕೂಡ ಕ್ರಮೇಣ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇದು ಔಷಧಿ ಪೂರ್ಣವಾಗಿ ಆಯಿಲ್ ಅನ್ನೋದಕ್ಕಿಂತ ಇದನ್ನ ಔಷಧಿಯಾಗಿ ನೀವು ತಗೊಂಡು ತಲೆಗೆ ಹಚ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಅನುಕೂಲ ಆಗ್ತಾ ಬರುತ್ತೆ. ನೀವೇ ಅದನ್ನ ಬಳಸಿ ನೋಡಿ, ನಿಮ್ಗೆ ಪರಿಣಾಮ ಗೊತ್ತಾಗುತ್ತೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.